ಸರ್, ಬೆಲೆ ಏನು ಕಟ್ಟಿದ್ದೀರಾ?
ಸರ್ ಒಂದು ಮೂವತ್ತು.
ಒಂದು ಮೂವತ್ತಾ? ಇದು
ಅದು ಒಂದು ನಲ್ವತ್ತು ಸರ್.
ಇದು ಒಂದು ನಲವತ್ತು. ಏನು ಬೆಲೆ ಕಟ್ಟಿದ್ದೀರಾ?
ಒಂದು ನಲವತ್ತೈದು.
ಒಂದು ನಲವತ್ತೈದಾ? ಹೋರಿಗಳ ಅಲ್ಲೋ
ಹೋರಿಗಳು ಒಂದು ಹುಲ್ಲಾಯ್ತು, ಒಂದು ಬದಲಾಗಿಲ್ಲ.
ಎಲ್ಲಾಗಿರ. ಹ್ಞೂ, ಯಾವಾಗ ಬಂದ್ರಿ?
ನಾವು ನೆನ್ನೆ ಬಂದಿದ್ದು ಒಣೇಶ್ಪುರ, ಒಣೇಶ್ಪುರ.
ಯಾವ ಊರು? ಹಾಂ, ಹೊಳೆ ನರಸೀಪುರ. ಹ್ಞೂ, ಹಾಸನ ಜಿಲ್ಲೆ. ಎಲ್ಲರಿಗೂ ನಮಸ್ಕಾರ. ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದು. ನಾನಿವತ್ತು ಕ್ಯಾಮೇನಹಳ್ಳಿಗೆ ಬಂದಿದ್ದೀನಿ. ಎರಡು ಸಾವಿರದ ಇಪ್ಪತ್ತೈದು ದನಗಳ ಭಾರಿ ಜಾತ್ರೆ ಪ್ರಾರಂಭ ಆಗಿದೆ. ನಾನು ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದಿದ್ದೆ, ಈಗ ಎರಡನೇ ಸಲ ಬರ್ತಾ ಇದ್ದೀನಿ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ದನಗಳ ಜಾತ್ರೆ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಸಂಕ್ರಾಂತಿ ಹಬ್ಬದ ದಿನ ಪ್ರಾರಂಭ ಆಗುತ್ತೆ. ಈಗಾಗಲೇ ಸಂತೆ, ಈಗಾಗಲೇ ಜಾತ್ರೆ ಸೇರಿದೆ. ಜಾತ್ರೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಕ್ಯಾಮೇನಹಳ್ಳಿ ದನಗಳ ಜಾತ್ರೆ ತುಂಬ ಇತಿಹಾಸ ಪ್ರಸಿದ್ಧವಾದ ಜಾತ್ರೆ. ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರ ದನಗಳು ಬರುವಂಥ ಅಂದಾಜಿದೆ. ಸ್ನೇಹಿತರೆ, ಜಾತ್ರೆ ಅಂದರೆ ಒಂದು ಸಡಗರ, ಒಂದು ಸಂಭ್ರಮ, ಒಂದು ದನಗಳ ಸಂಗಮ, ಜನಗಳ ಸಂಗಮ, ಜಾಗೃತಿಯ ಸಂಗಮ, ಜ್ಞಾನದ ಸಂಗಮ ಮತ್ತು ಬದುಕಿನ ಸಂಗಮ. ಹಾಗಾಗಿ ಜಾತ್ರೆಗೆ ಬರಬೇಕು, ಜಾತ್ರೆಯ ಸಂತೋಷವನ್ನು ಪಡಿಬೇಕು ಅಂದರೆ ಜಾತ್ರೆಗೆ ಬರಲೇಬೇಕು. ನೋಡಿ, ಆಗಲೇ ಬರ್ತಿದ್ದಾರೆ. ಈಗ ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಬಂದು ಮಾರಾಟ ಮಾಡ್ತಾರೆ. ಜಾತ್ರೆಗೆ ಒಂದು ಮೆರಗನ್ನು ತರ್ತಾರೆ.
ಕ್ಯಾಮೇನಹಳ್ಳಿ ದನಗಳ ಜಾತ್ರೆ ಎರಡು ಸಾವಿರದ ಇಪ್ಪತ್ತೈದು, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ತುಮಕೂರಿಂದ ಒಂದು ಇಪ್ಪತ್ತು ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ತಿಪ್ಟೂರಿಂದ ತುಮಕೂರಿಂದ ಕೊರಟಗೆರೆಗೆ ಬಂದು, ಕೊರಟಗೆರೆಯಿಂದ ಹೊಳನಹಳ್ಳಿಗೆ ಬಂದು ಈ ಕಡೆ ಬರ್ಬೋದು. ನಾನು ಬೆಳ್ಳಂ ಬೆಳಿಗ್ಗೆನೆ ಬಂದಿದ್ದೀನಿ. ನಮಸ್ಕಾರ, ಯಾವ ಯಜಮಾನ್ರೆ?
ದೇವನಹಳ್ಳಿ ತಾಲೂಕು ಉಗನವಾಡಿ ಸರ್ ನಮ್ದು.
ಓ, ಅದೇ ಘಾಟಿಗೆ ಬಂದಿದ್ರಿ.
ಯಾವಾಗ? ಹಾಂ, ಬಂದಿದ್ರಿ ಸರ್, ಬಂದಿದ್ರಿ.
ಹಾಂ, ಯಾವಾಗ ಬಂದ್ರಿ?
ನಾವು ನೆನ್ನೆ ದಿವಸ ಬಂದ್ರಿ ಸರ್.
ನೆನ್ನೆ ಬಂದ್ರಾ? ಏನು ತೊಗೊಳಕ್ ಬಂದ್ರ? ಹೆಂಗೆ ಕಂಡಿದ್ರಾ?
ತಗೊಂಡಿದ್ದೀರಿ, ತಗೊಂಡಿದ್ದೀರಿ. ಹ್ಞೂ, ನಾವು ನಿನ್ನೆ ಸಂಜೆ ಬಂದ್ರಿ.
ಯಾವಾಗ ಬಂದ್ರಿ? ಹೌದಾ, ತೊಗೊಂಡ್ರೆ ಹಂಗಾರೆ? ಓ ಪರವಾಗಿಲ್ಲ, ಸೆಲೆಕ್ಷನ್ ಆಗಿದೆ ಹಂಗಾರೆ.
ಹ್ಞೂ, ತಗೊಂಡಿದ್ದೀರಿ. ಹ್ಞೂ, ಆಗೈತೆ.
ಹಾಂ ಹಾಂ, ಸೇರುತ್ತಲ್ವಾ?
ದನ ಒಳ್ಳೆ ದನ ಸರ್ ಐತೆ ಬಿಡ್ರಿ.
ಹಾಂ ಹಾಂ. ಏನು ಅಂದಾಜು ಎಷ್ಟು ಜನ ಸೇರ್ಬೋದು?
ಸುಮಾರು ಒಂದು ಹತ್ತು ಸಾವಿರ ದನ ದನ ಸೇರೈತೆ ಸರ್.
ಹತ್ತು ಸಾವಿರ.
ಹ್ಞೂ, ಸಿಕ್ಕಾಪಟ್ಟೆ ಸೇರೈತೆ.
ಹೌದಾ? ಹೌದಾ?
ಹ್ಞೂ ಹ್ಞೂ ಹ್ಞೂ, ದನ
ಹಾಂ ಹಾಂ, ಹತ್ತು ಸಾವಿರ ಜನ. ಓ, ಹತ್ತು ಸಾವಿರ ಜನ. ಹಾಂ, ಹೌದಾ? ಹಾಂ, ಸೇರುತ್ತಲ್ವಾ?
ಸೇರೈತೆ.
ಹಾಂ, ಅಲ್ವಾ? ಹೋದ ವರ್ಷ ಕಂಪೇರ್ ಮಾಡಿದರೆ ಈ ವರ್ಷ ಒಂದು ಸ್ವಲ್ಪ ಜಾಸ್ತಿ ಜಾಸ್ತಿನೇ ಇದೆ ಅಲ್ವಾ?
ಹಾಂ, ಹೌದು ರೀ, ಹೌದು ರೀ. ಹ್ಞೂ, ಜಾಸ್ತಿ ಐತೆ.
ನಾವು ಹೋದ ವರ್ಷನ ಮಾಡಿದ್ವು. ಹಾಂ, ಹ್ಞೂ, ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಹಾಂ, ಆಯ್ತು ಆಯ್ತು ಸರ್.
ಎಲ್ಲ ವೀಕ್ಷಕರಿಗೆ ಇಂಡಿಯನ್ ಹಳ್ಳಿಕಾರಿಗೆ ಸ್ವಾಗತ. ಕ್ಯಾಮೇನಹಳ್ಳಿ ಜಾತ್ರೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಸ್ನೇಹಿತರೆ, ಈಗಾಗಲೇ ನಿಮ್ಗೆ ಗೊತ್ತಿದೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸುಮಾರು ಐದು ವರ್ಷಗಳಿಂದ ಈ ಜಾತ್ರೆಗೆ ಬರ್ತಾ ಇದ್ದೀನಿ ನಾನು. ತುಂಬ ತಲಸ್ಪರ್ಶಿಯಾದ, ಅರ್ಥಪೂರ್ಣವಾದ, ಸಹಜವಾದ, ವಾಸ್ತವದ, ನಿಖರವಾದ ಅಂಶಗಳ ಮಾಹಿತಿಯನ್ನು ತಮಗೆ ನೀಡುತ್ತಾ ಒಂದು ನಿಖರವಾದ ಮಾಹಿತಿಯ ಚಾನಲ್ indian hallikar. ಹಾಗಾಗಿ ದಯಮಾಡಿ ನೋಡಿ, ಈ ಚಾನಲ್ನ ಉಳಿಸಿ ಬೆಳೆಸಿ. ನಾಲ್ಕು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಮುಂದಿನ ವರ್ಷ ನಾಲ್ಕು ಲಕ್ಷ ಆಗಲಿ. ಅದು ನಿಮ್ಮೆಲ್ಲರ ಪ್ರೀತಿ ಮತ್ತು ವಿಶ್ವಾಸದಿಂದ ನಾನು ಆಗ್ತೀನಿ ಅಂತ ಹೇಳಿ ಒಂದು ಆಶಾಭಾವನೆ ಇಟ್ಕೊಂಡಿದ್ದೀನಿ. indian hallikar, ಇದು ನಿಮ್ಮ ಚಾನಲ್.
ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಎಂಬತ್ತೈದು.
ಎಂಬತ್ತೈದು ಸಾವಿರ. ಅಲ್ಲೂ ಆಗಿಲ್ಲ, ಹೋರಿ ಅಲ್ವಾ?
ಆಗಿಲ್ಲ.
ಹ್ಞೂ ಹ್ಞೂ ಏನು ಎರಡು ವರ್ಷ ಅಲ್ವಾ? ಹತ್ತತ್ರ ಅಲ್ವಾ?
ಒಂದೂವರೆ ವರ್ಷ.
ಒಂದು ವರ್ಷ. ಅವು ನಿಮ್ಮವನ್ನ?
ಹಾಂ,
ಅವು ಎಷ್ಟು?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಅವು ಒಂದು ಐವತ್ತು. ಯಾವ ಯಜಮಾನ್ರೆ? ಹಾಂ, ಚುಂಚನಗಿರಿ, ಹಾಸನ ಜಿಲ್ಲೆ ಅಲ್ವಾ?
ಚುಂಚನಗಿರಿ, ಮಂಡ್ಯ ಜಿಲ್ಲೆ,
ಮಂಡ್ಯ ಜಿಲ್ಲೆ. ಹ್ಞೂ, ಕರೆಕ್ಟ್. ತಾಲೂಕು ಪಾಂಡವಪುರ ತಾಲೂಕ, ನಾಗಮಂಗಲ.
ನಾಗಮಂಗಲ ತಾಲೂಕು.
ಓಹೋ. ಇದೆಲ್ಲ ಮುಗ್ ಇದೆಲ್ಲ ಮುಗೀತಾ? ಬುಕ್ಕ ಎಲ್ಲ ಮುಗೀತಾ? ಗೌಡ್ರ ನಿಮ್ಮವ?
ಬನ್ನಿ ಸಾವ್ಕಾರ.
ಓಹೋ ಹೋ ಹೋ ಹೋ, ಕೆಂಗಲ್, ಪಾಂಡವಪುರ.
ಹಾ,
ಯಾವಾಗ ಬಂದ್ರಿ? ಯಾವಾಗ ಬಂದ್ರಿ?
ನಿನ್ನೆ ಬಂದೆ.
ನೆನ್ನೆ ಬಂದ್ರ? ಏನು ಬೆಲೆ ಕಟ್ಟಿದ್ದೀರಾ?
ಒಂದು ಇಪ್ಪತ್ತೈದು.
ಒಂದು ಲಕ್ಷದ ಇಪ್ಪತ್ತೈದು ಸಾವಿರ. ಇನ್ನು ಹಲ್ಲು ಬಂದಿದ್ದಾವೆ? ಹಲ್ಲು ಬಂದಿಲ್ಲ ಅಂತ ಕಾಣುತ್ತೆ.
ಅಲ್ಲಿ ಬಂದಿಲ್ಲ.
ಬಂದಿಲ್ಲ. ಎರಡು ವರ್ಷ. ಆ ಎರಡು ವರ್ಷ. ಒಂದೇ ಜೊತೆನಾ?
ಇಲ್ಲ, ಏಕ
ಹೌದಾ, ಪರವಾಗಿಲ್ಲ. ಎಷ್ಟು ಜೊತೆ?
ಒಂದು ಇಪ್ಪತ್ತೈದು.
ಹ್ಞೂ. ಅಲ್ಲ, ಇವೆಲ್ಲ ಬೇರೆವಾ ನಿಮ್ಮವನ?
ನನ್ನವೇ.
ನಾನು ನಾವು ಎಷ್ಟು ಜೊತೆ ತಗೊಂಬಂದಿದ್ದೀರಾ?
ಒಂದು ಏಳು ಜೊತೆ ಅವೆ.
ಏಳು ಜೊತೆ. ಓ, ಏಳು ಜೊತೆ ಸರ್ದಾರ. ಏನೇನು ರೇಟ್ ಇದೆ? ಎಲ್ಲಿಂದ ಎಲ್ಲಿಂದ
ಎಲ್ಲ ಮಾಲ್ನ ಹತ್ರ ಹೋದಾಗ ವ್ಯವಹಾರ.
ಅಲ್ಲ, ಎಲ್ಲಿಂದ ಪ್ರಾರಂಭ ಆಗುತ್ತೆ ರೇಟು?
ಒಂದ್ ಲಕ್ಷದ ಮೇಕೆ ಹೊರ್ತು ಯಾವ ಕೆಳಕಿಲ್ಲ.
ಹೌದಾ, ಒಂದು ಲಕ್ಷದ ಮೇಲೆ.
ಹಾಂ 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 ಹಾಂ.
ಇದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರನಾ? ಏಳು ಜೊತೆ, ಏಳು ಜೊತೆ ಸರ್ದಾರ.
ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ, ಮೇಲ್ಕೋಟೆ ಹೋಬಳಿ, ನರಳ್ಳಿ ಗ್ರಾಮ, ಕೆಂಗಾಲ.
ಗೊತ್ತು ಗೊತ್ತು, ಕೆಂಗಲ್ಲ.
ಹಾಂ
ನೀವು ಆಗಲೇ ಪರಿಚಯ ಆಗಿದ್ದೀರಾ, ಪರಿಚಯ ಆಗಿದ್ದೀರಾ ಆಗಲೇ. ಎಲ್ಲ ಬೂಕನ ಬೆಟ್ಟೆಲ್ಲ ಮುಗಿಸಿರಾ?
ಹಾಂ ಹಾಂ ಆಯಿತು, ಬುಕ್ಕನ ಬೆಟ್ಟ.
ಹ್ಞೂ. ಚುಂಚನ ಕಟ್ಟೆನೂ ಆಯಿತು ಅಲ್ವಾ?
ಹಾಂ ಹ್ಞೂ ಹ್ಞೂ.
ಹಾಂ, ಸಪ್ಲಮ್ಮ ಆಯಿತು, ಘಾಟಿ ಆಯಿತು, ಜೋ ಬರ್ತೀನಿ.
ಗುಟ್ಟೆ ಪರ್ಸಕ್ಕೆ ಬರ್ತೀರಾ?
ಹ್ಞೂ, ಜೋಡಗಟ್ಟೆ ಆಯಿತು.
ಬನ್ನಿ ಬನ್ನಿ ಬನ್ನಿ. ಓಕೆ ಓಕೆ ಓಕೆ. ಹಾಂ
ಹ್ಞೂ, ನಂಬರ್ ಇದೆಯಾ?
ಹಾಂ.
ಕೊಡಿ.
Nine seven four zero three four six zero four eight.
Nine seven four zero three four six zero four eight.
ಹಾಂ, ಬನ್ನಿ. ಒಂದು ಜೊತೆ ಹಾಕ್ಲು ಅವೆ, ಚೆನ್ನಾಗವೆ.
ಹ್ಞೂ,
ನಮ್ಮ ನೋಡಪ್ಪ.
ನೋಡಿ ವಾ ವಾ ಅಲ್ಲೂ ಎರಡೆರಡಲ್ಲು.
ಹಾಂ,
ಏನ್ ಹೇಳ್ತಾ ಇದ್ದೀಯಣ್ಣ?
ತೊಂಬತ್ತೈದು.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ ತಡಿ.
ಹ್ಮ್ ಬಾ
ಎಪ್ಪತ್ತೈದಾ? ಎಂಬತ್ತೈದಾ?
ತೊಂಬತ್ತೈದು.
ತೊಂಬತ್ತೈದು. ಹೋ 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 ಹೋ. ಅಲ್ಲೋ ಅಲ್ಲೋ, ಎರಡೆರಡಲ್ಲ.
ಅಲ್ಲೂ ಎರಡೆರಡಲ್ಲು.
ಹಿಡಿತೀನಿ ಹಿಡಿತೀನಿ ಹಿಡಿತೀನಿ. ಪರಿಚಯ ಹೇಳಿ ನಮ್ಗೆ ಅವರೆಲ್ಲ, ನಮ್ಮ ಜೋಡುಗಟ್ಟೆಗೆ ಬರ್ತಾರಲ್ಲ.
ಯಾವಣ ದೊಡ್ಡವೋ ಈಗ ಎರಡೆರಡಲ್ಲು.
ದೊಡ್ಡವಾಯ್ತವೆ, ದೊಡ್ಡವಣ.
ಅಯ್ಯೋ ಕೂತ್ಕೊಂಡಾಗ ಅನ್ಸರ್ಸ್ಕೊಂಡ್ ಕೊಡೋದ ಹೋಗ್ತಿದ್ರ ಕೆಲ್ಸಕ್ಕೆ ಹೆಂಗ ಹೋಗುತ್ತಣ್ಣ? ಚಿನ್ನ ಹೊಡೆಯತ್ ನಾವು.
ಹ್ಞೂ ಹ್ಞೂ.
ಎರಡೆರಡಲ್ಗೆ ಈಗ ಒಂದೊಂದು ಅಲ್ಲಿ ಕೆಡ್ಗದ.
ಹಾಂ ಹಾಂ ಹಾಂ, ಅಲ್ವಾ? ಹಾಂ ಹಾಂ ಹಾಂ
ಅಲ್ಲಿ ತೆಗಿ, ಅಲ್ಲಿ ತೆಗಿ.
ಹಾಂ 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 ಹಾಂ.
ಇನ್ನು ಅಲ್ಲೇ ಬಿದ್ದಿಲ್ಲ ಇದು.
ಬಿಡು ಅಕ್ಕೆ.
ಬಿಡೋಣ
ತೊಂಬತ್ತೈದು.
ನಮ್ಮಣ್ಣ ನೋಡ್ಕೊಂಬಣವ. ಬಂದೆ ಬಂದೆ.
ಏನ ಕೂಳೆ ತಿನ್ನಲ್ವಾ?
ಹಾ ಕೂಡ ತಿಂಡಿ ಅಲ್ವಾ ಬಿಚ್ಚಣ. ರಾತ್ರಿ ಬಂದು ನಾಲ್ಕು ಗಂಟೆ ನಾಲ್ಕಲ್ಲಿ.
ಪರವಾಗಿಲ್ಲ, ನೀರು ವ್ಯವಸ್ಥೆ ಮಾಡಿದ್ದಾರೆ ಅಲ್ವಾ? ನೀರು ವ್ಯವಸ್ಥೆ ಹಾಂ, ಪರವಾಗಿಲ್ಲ
ಹೊಡೆಯೋಣ, ಅಂಗಡಿ ಅಣ್ಣ, ಅಂಗಡಿ ಹೊಡಿ ಹೊಡಿ.
ಪರವಾಗಿಲ್ಲ, ನೀರು ವ್ಯವಸ್ಥೆ ಮಾಡಿದ್ದಾರೆ ಅಲ್ವಾ?
ಹ್ಞೂ ಅಣ್ಣ, ಮಾಡಿದೆ.
ಹ್ಞೂ ಹ್ಞೂ.
ಯಾವ ಚಾನಲ್ ನಿಮ್ಮದು
ಇವ್ರ ಮನೆಯವ್ರು ಬಿಟ್ಟಿರೋದು.
ನಮ್ಮದು indian hallikar. ನಿಮ್ಮದವ ನಿಮ್ಮವ?
ಸರ್? ಬನ್ನಿ ಸರ್, ಇಪ್ಪತ್ತು ಜೊತೆ ನಮ್ಮವು.
ಹೌದಾ? ಹೋ ಹೋ, ಬಂದೆ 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 ಬಂದೆ.